ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನಮಗೆ ನಾನಾ ರೀತಿಯಾದಂಥ ಅಡೆತಡೆಗಳಿದೆ, ಸಮಸ್ಯೆಗಳಿದೆ. ಇದಕ್ಕೋಸ್ಕರ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ಒಂದಿದೆ. ಮದುವೆಯಲ್ಲಿ ಅಡೆತಡೆಗಳು ಬರ್ತಾ ಇದೆ, ದೋಷಗಳಿದೆ, ಅನೇಕ ರೀತಿಯಾದಂಥ ದೋಷಗಳು, ಧನಬಲ, ಹಣಬಲ, ಇವೆಲ್ಲ ವಿಚಾರಗಳಿಗೆ ಏಕೈಕ ಸೊಲ್ಯೂಷನ್ ಖಂಡಿತವಾಗಿ ಒಂದು ಸರಳವಾಗಿರ್ತಕ್ಕಂಥ ವಿಧಾನ ಇದೆ. ಇದು ನಾನು ಮಿಸ್ಗೈಡ್ ಅಂತೂ ಖಂಡಿತ ನಿಮಗೆ ಮಾಡಲ್ಲ, ನಾನು ಮೊದಲೇ ಹೇಳಿಬಿಡ್ತೇನೆ. ಇದನ್ನು ಧಾರಣೆ ಮಾಡೋದ್ರಿಂದ ಆ ಒಂದು ಶಕ್ತಿ ನಿಮ್ಮಲ್ಲಿ ಪ್ರವೇಶ ಆಗ್ತದೆ. ಆ ಶಕ್ತಿ ಪ್ರವೇಶ ಆಗಿ ಸನ್ಮಾರ್ಗವನ್ನು ಕೊಡುತ್ತೆ. ಹಣ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ ನನಗೆ, ಆ ಸನ್ಮಾರ್ಗವನ್ನು ಖಂಡಿತ ಕೊಡುತ್ತೆ. ಅದಕ್ಕೋಸ್ಕರ ಕೆಲವೊಂದು ಮಣಿಗಳಿಗೆ ಆ ಶಕ್ತಿ ಇದೆ, ಅದನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಯಾವ ಮಾಲ ಧಾರಣೆ ಮಾಡ್ಕೋಬೇಕು. ಇದರಿಂದ ಅನೇಕ ರೀತಿಯಾದಂಥ ಅಡೆತಡೆಗಳು ನಿವಾರಣೆ ಆಗ್ತದೆ, ದೇವರ ಆಶೀರ್ವಾದ ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಮದುವೆ ವಿಚಾರಗಳು ಏನು ಬಡ್ಕೊಳ್ತಾ ಇದ್ದಾರಲ್ಲ ಎಲ್ಲ, ಕುಜದೋಷ ಕುಜದೋಷ ಅದು ಇದು ಇದು ಅಂತ, ನಿಜವಾಗ್ಲೂ ಇದು ಕೇವಲ ಇದರ ಧಾರಣೆಯಿಂದ ಕುಜದೋಷ ನಿವಾರಣೆ ಆಗ್ತದೆ. ಹಣದ ಬಲ, ಮ್ಯಾಕ್ಸಿಮಮ್ ಧನಬಲ, ಮನೋಬಲ ಜಾಸ್ತಿ ಆಗ್ತದೆ, ದೇವರ ಆಶೀರ್ವಾದ ಸಿಗ್ತದೆ, ಗುರುವಿನ ಬಲ ಈ ಒಂದು ಸರಳವಾಗಿರ್ತಕ್ಕಂಥದ್ದಕ್ಕೆ ಈ ಮಾಲೆಗಿದೆ ಅಂದರೆ ನೀವು ಎಷ್ಟು ಶಕ್ತಿ ಇರಬೇಕು ನೋಡಬೇಕಾಗತ್ತೆ. ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದು ಇದನ್ನು ತಾವು ಪ್ರತಿದಿನ ಬಳಸ್ತೀರಿ. ಆ ಬಳಸ್ತಕ್ಕಂಥದ್ದನ್ನೇ ಮಾಲಧಾರಣ ಅಂತ ಕರೆದ್ವಿ. ಅದನ್ನು ತಿಳಿಸ್ಕೊಡ್ತೇನೆ, ಖಂಡಿತವಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದರಿಂದ ನಿಮಗೆ ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಫಲ ಸಿಗುತ್ತೆ. ಮೊದಲು ತಾವು ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಮೊದಲು ಈ ದಿನ ಪಂಚಾಂಗವನ್ನು ಪಠಣೆ ಮಾಡೋಣ. ತ್ರಯೋದಶಿ ತಿಥಿ ಭಾಳ ವಿಶೇಷವಾಗಿರಲಿ. ಸೋಮವಾರ ಯಾರು ಪ್ರದೋಷ ಪೂಜೆ ಮಾಡ್ತಾ ಇದ್ದೀರೋ ಖಂಡಿತವಾಗಿ ಇದು ಶಿವನ ಆಶೀರ್ವಾದಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ವಿಧಾನ. ಈ ತ್ರಯೋದಶಿ ನಿಜವಾಗ್ಲೂ ತಮ್ಮನ್ನು ಬಲಾಢ್ಯರನ್ನಾಗಿ ಮಾಡುತ್ತೆ. ಅನೇಕವಾಗಿರ್ತಕ್ಕಂಥ ಕರ್ಮಫಲ ಅಂತ ಕರೆದ್ವಿ. ಅನೇಕ ನಿಜವಾಗ್ಲೂ ಪ್ರತಿ ದಿವಸ ಏನಾದರೂ ಒಂದು ತಪ್ಪು ಮಾಡೇ ಮಾಡ್ತೀವಿ, ಆ ಕರ್ಮಫಲ ದೂರ ಆಗ್ತದೆ. ಶಿವನ ಆಶೀರ್ವಾದ. ಉಪವಾಸವಿದ್ದು ಸಂಧ್ಯಾ ಸಮಯದಲ್ಲಿ ಪ್ರದೋಷ ಕಾಲ ಆರು ಕಾಲದಿಂದ ಎಂಟು ಕಾಲವರೆಗೂ ಪ್ರದೋಷ ಇರ್ತದೆ. ಆ ಸಮಯದಲ್ಲಿ ಶಿವನ ಆರಾಧನೆ, ಯಾಕೆಂದರೆ ಶಿವನ ಶಿವನನ್ನು ತ್ರೈಲೋಕ್ಯ ಅಂದರೆ ತೈಲೋಕ್ಯನಾಥಾಯ ಅಂತ ಕರಿತೀವಿ. ತ್ರಿಕಾಲ ಪೂಜೆ ಇರ್ತಕ್ಕಂಥದ್ದು ಶಿವನಿಗೆ. ಯಾವ ಸಮಯದಲ್ಲಾದರೂ ಮಾಡ್ಬೋದು. ಖಂಡಿತವಾಗಿ ಶಿವನಿಗೆ ಯಾವುದೇ ಆದಂಥ ಒಂದು ಸಮಯವಿಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲದಲ್ಲೂ ಕೂಡ ಶಿವನ ಆರಾಧನೆಯನ್ನು ಮಾಡ್ತೇವೆ.
ಅದರಿಂದ ನೂರಕ್ಕೆ ನೂರು ಭಾಗ ನಿಮಗೆ ಈ ಕರ್ಮಗಳು ನಾಶ ಆಗ್ತಕ್ಕಂಥದ್ದು. ತ್ರಯೋದಶಿ ತಿಥಿ ಇದೆ. ಶುಕ್ಲ ಪಕ್ಷ, ಪ್ರೀತಿ ಯೋಗ, ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಪುನರ್ವಸು ನಕ್ಷತ್ರ, ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಇದು ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆವರೆಗೂ ಕೂಡ ಉತ್ತಮ ಸಮಯವಲ್ಲ. ಚಂದ್ರ ಮಿಥುನ ರಾಶಿ ಪುನರ್ವಸು ನಕ್ಷತ್ರದಲ್ಲಿ ಕೂತಿದ್ದಾನೆ, ಗುರುವಿನ ನಕ್ಷತ್ರ. ಮೇಷರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಇವತ್ತು ಮೇಷರಾಶಿಯವರಿಗೆ ಗುರು ಬಲ ಇದೆ. ಏನೇ ನಷ್ಟಗಳು ಬಂದರೂ ಸಹಿತವಾಗಿ ಗುರುವಿನ ಆಶೀರ್ವಾದದ ಮೇಲೆಗೆ ಇವತ್ತಿನ ದಿನವನ್ನು ತಾವು ತೂಗಿಸ್ತೀರಿ. ಕುಟುಂಬಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಇದೆ. ಸಾಧ್ಯವಾದಷ್ಟು ಗುರುವಿನ ಬಲ ಇರೋದ್ರಿಂದ ಶುಭ ಕಾರ್ಯಗಳಿಗೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತೀರಿ. ಧನಲಾಭ ಇರ್ತಕ್ಕಂಥದ್ದು, ಖರ್ಚುಗಳನ್ನು ಕಡಿಮೆ ಮಾಡ್ತಕ್ಕಂಥ ವಿಧಾನಗಳಿಗೋಸ್ಕರ ತಾವು ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ಕರಿ ಉದ್ದಿನ ಕಾಳನ್ನು ದಾನ ಕೊಡೋದು ಮಾಡಿಬೇಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ತಾವು ವೃಷಭ ರಾಶಿಯವರಿಗೆ ಧಾರ್ಮಿಕವಾದಂಥ ಚಿಂತನೆಗಳು ಕಾಡ್ತದೆ. ಆದರೆ ದೇವರನ್ನು ನಂಬೋದು ಕಷ್ಟ. ನಾನು ಮಾಡಿದ್ದೇ ಸರಿ, ಧಾರ್ಮಿಕ ಚಿಂತೆ ಇರ್ತದೆ, ಆದರೆ ನಾನು ಮಾಡಿದ್ದೇ ಸರಿ ಅಂತಕ್ಕಂಥದ್ದು ಇವರ ವಾದ. ಯಾರ ವೃಷಭ ರಾಶಿಯಲ್ಲಿದ್ದೀರೋ ನೋಡಿ, ನಿಜವಾಗ್ಲೂ ಈ ದಿನ ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರ್ಯಾರು ಈ ವೃಷಭ ರಾಶಿಯಲ್ಲಿದ್ದೀರೋ ಸಂಕಷ್ಟಗಳು ಕಡಿಮೆ ಆಗಬೇಕು. ಇಂಪಾರ್ಟೆಂಟಾಗಿ ಅಷ್ಟಮಾಧಿಪತಿ ಹಾಗೆ ಏಕಾದಶಾಧಿಪತಿ ಲಗ್ನದಲ್ಲೇ ಇದ್ದಾನೆ. ಹೆಚ್ಚು ತಾವು ಈ ದಿನ ಹಣಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥ ದಿನ, ಜೊತೆಗೆ ಕುಟುಂಬಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥ ದಿನ. ಸರಿಯಾದಂಥ ಈ ಮಾರ್ಗದರ್ಶನ ನಿಮಗೆ ಉತ್ತಮವನ್ನು ದಿನಮಾನವನ್ನಾಗಿ ಮಾಡುತ್ತೆ. ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಕೊಡುತ್ತೆ, ಧಾರ್ಮಿಕ ಚಿಂತನೆಗಳನ್ನು ಕೊಡುತ್ತೆ. ಅದನ್ನೇ ನಾನು ಮತ್ತೆ ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಅದನ್ನು ತಾವು ಒಪ್ಕೊಂಡು ತಾವು ಈ ದಿನ ಕಾಂಪ್ರಮೈಸು ಮತ್ತೊಂದು ಆ ವಿಚಾರಗಳಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡೋದ್ರಿಂದ ಮ್ಯಾಕ್ಸಿಮಮ್ ಒಳ್ಳೆಯದಿದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಲಗ್ನದಲ್ಲಿ ಲಕ್ಷ್ಮೀ ಮಂಗಳಯ ಕುಜ ಮತ್ತು ಚಂದ್ರರಿದ್ದಾರೆ. ಹನ್ನೆರಡರ ಸ್ಥಾನ ಗುರು. ಕುಟುಂಬದಲ್ಲಿ ಸ್ವಲ್ಪ ವ್ಯಾಜ್ಯಗಳು ಬರಬಹುದು.
ಮನಸ್ತಾಪಗಳು ಬರಬಹುದು. ಇಲ್ಲ ಕಂಪ್ಲೀಟಾಗಿ ನಿಮ್ಮ ನಿರ್ಧಾರ ಇವತ್ತು ತಿಳಿಸ್ತಕ್ಕಂಥ ಕೆಲಸ ಬರುತ್ತೆ. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಿರ್ಧಾರ ಏನಿದೆ, ಮ್ಯಾಕ್ಸಿಮಮ್ ಯಾವುದೇ ಒಂದು ವಿಚಾರದಲ್ಲಿ ಕಡ್ಡು ಮುರು ಕಡ್ಡಿ ಮುರಿದಾಗಿ ನೀವು ಈ ದಿನವನ್ನು ಮಾಡ್ತಕ್ಕಂಥ ಕೆಲಸ, ಅಂದರೆ ಈ ದಿನವನ್ನು ನಿರ್ಧಾರವನ್ನು ಮಾಡ್ತಕ್ಕಂಥ ಕೆಲಸ ಬರ್ತದೆ. ಹಾಗೂ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ನೀವು ಈ ದಿನ ಎಕ್ಸ್ಪೆಷಲಿ ನಾನು ಹೇಳ್ತಕ್ಕಂಥ ವಿಚಾರ, ನಿಮ್ಮ ಸಂಗಾತಿಯನ್ನು ಖಂಡಿತವಾಗಿ ಹೇಟ್ ಮಾಡ್ತೀರಿ. You must hate the your life partner. ಖಂಡಿತವಾಗಿ ಹೇಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಅವರು ಅಧರ್ಮವಾಗಿರ್ತಕ್ಕಂಥ ಕೆಲಸಗಳು ನಿಮ್ಮ ಮನಸ್ಸಿಗೆ ನೋವನ್ನು ಮಾಡಿ ಇನ್ನಷ್ಟು ನೋವಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖಂಡಿತ ಚಿಂತನೆಗಳನ್ನು ಮಾಡಬೇಡಿ, ರಾಯರ ಆರಾಧನೆಗಳನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನ ಅತ್ಯಂತ ಶುಭದ ಕಾಲ. ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ವಿಚಾರಗಳಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ಆದರೆ ಸ್ವಲ್ಪ ಶ್ರಮದಿಂದ ಅಂತ ನೋಡಿದ್ವಿ, ಶ್ರಮದಿಂದ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ವಿಚಾರ, ಅನ್ಯೋನ್ಯತೆಯಿಂದ ಎಲ್ಲರೊಟ್ಟಿಗಿರಿ, ಇದು ಈ ದಿನದ ತತ್ವ. ಅನ್ಯೋನ್ಯತೆಯಾಗಿರಬೇಕು, ಕೋಪ ಕಡಿಮೆ ಮಾಡ್ಕೊಳ್ಳಿ. ಎಲ್ಲರೊಟ್ಟಿಗೆ ಅನ್ಯೋನ್ಯತೆ ಇತ್ತು ಖಂಡಿತ ಈ ದಿನ ಶುಭತ್ವವನ್ನು ಕೊಡುತ್ತೆ, ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನೀವು ಹಾಲಿನ ಪದಾರ್ಥಗಳನ್ನು ಹಂಚಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಖಂಡಿತವಾಗಿ ಸಿಂಹರಾಶಿಯವರಿಗೆ ನೋಡಿ, ತಾವು ಕೆಲಸಗಳನ್ನು ಒಳ್ಳೆ ಧಾರ್ಮಿಕವಾಗಿ ಮಾಡಿದರೆ ಮಾತ್ರ ಈ ದಿನ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ದಶಮ ಸ್ಥಾನದಲ್ಲಿರ್ತಕ್ಕಂಥ ಗುರು, ದಶಮಸ್ಥಾನ ನಾವು ಕರ್ಮಸ್ಥಾನ, ಕರ್ಮಸ್ಥಾನದಲ್ಲಿ ಗುರು ಉಚ್ಚ ಅಂದರೆ ಒಳ್ಳೆಯ ಫಲಗಳನ್ನು ಕೊಡೋದು ಕಷ್ಟ. ಹತ್ತರ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠೆ, ನೀವು ಧಾರ್ಮಿಕವಾಗಿದ್ದಾಗ ಮಾತ್ರ ಯಶಸ್ಸು ಈ ದಿನ ಮ್ಯಾಕ್ಸಿಮಮ್. ಅಧರ್ಮವಾಗಿದ್ದರೆ ನಿಮಗೂ ಸಮಸ್ಯೆ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಗಜಕೇಸರಿ ಯೋಗ ದಶಮಸ್ಥಾನ ಸಿಂಹರಾಶಿಯವ್ರಿಗೆ, ಆದರೂ ಸಹಿತವಾಗಿ ಶುಭ ಕಾರ್ಯಗಳನ್ನು ಮಾಡಿದ್ದೇ ಆದಂಥ ಸಂದರ್ಭದಲ್ಲಿ ಮಾತ್ರ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಎದುರಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಖಂಡಿತವಾಗಿ ಈ ದಿನ ಕೆಲಸದಲ್ಲಿ ಪ್ರಗತಿ, ಅಥವಾ ತಾವು ನೋಡಿ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿ ನಿಮ್ಮ ಮನಸ್ಥಿತಿ ಹಾಗೆ ನೀವು ಮಾಡ್ತಕ್ಕಂಥ ಕೆಟ್ಟ ಕೆಲಸಗಳು ದಶಮಸ್ಥಾನ ನೋಡ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಎಚ್ಚರ. ಖಂಡಿತ ಖಂಡಿತ ಕುಟುಂಬ ಕಲಹಗಳು ಜಾಸ್ತಿ ಆಗ್ಬೋದು, ಮಾನಸಿಕವಾದಂಥ ಚಿಂತನೆಗಳು ಜಾಸ್ತಿ ಆಗ್ಬೋದು, ಅಪವಾದಗಳು ಬರ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದಿರಿ. ಆದರೆ ಲಾಭಸ್ಥಾನದಲ್ಲಿ ಮತ್ತೊಂದು ರಾಜಕೀಯ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಸಾಧಿಸ್ತಕ್ಕಂಥ, ಗೆಲುವು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಕನ್ಯಾ ರಾಶಿಯವರಿಗೂ ಕೂಡ ಇದ್ದಕ್ಕಿದ್ದಾಗೆ ಭಾಗ್ಯೋದಯದ ಕಾಲ, ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಶಂಸೆಯನ್ನು ಸಿಗ್ತಕ್ಕಂಥ ಕಾಲನೂ ಸಹಿತವಾಗಿ ಕನ್ಯಾ ರಾಶಿಯವ್ರಿಗೆ ಹೇಳ್ಬೋದು. ಈ ದಿನ ಮ್ಯಾಕ್ಸಿಮಮ್ ಕೆಲಸ ಆಧಾರಿತವಾಗಿರ್ತಕ್ಕಂಥದ್ದು, ಸಣ್ಣ ಪುಟ್ಟ ಪ್ರಯಾಣಗಳಿಗೆ ಪ್ರೇರಿತ ಆಗ್ತಕ್ಕಂಥದ್ದು, ಅನೇಕ ದಿನಗಳಿಂದ ನಿಂತಿರ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ, ಜೊತೆಗೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ.
ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಮಟ್ಟಿಗೆ ತುಲಾರಾಶಿಯವರಿಗೆ ಚೂರು ದುಗುಡತೆ ಅಂತ ನೋಡಿದ್ವಿ. ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ಬೋದು, ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ಬೋದು, ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸೊ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರಿಗೆ? ತುಲಾರಾಶಿಯವ್ರಿಗೆ. ಸಾಧ್ಯವಾದರೆ ಕಡಲೆ ಕಾಳಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ ದಿನ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಧನಲಾಭ ಇರ್ತಕ್ಕಂಥದ್ದು, ಅದನ್ನು ತಾವು ತಮ್ಮ ಮನಸ್ಥಿತಿಯನ್ನು ಅನುಗುಣವಾಗಿ ಸರಿಯಾಗಿ ಇಟ್ಕೋಬೇಕು. ಅಷ್ಟಮ ಸ್ಥಾನ ಚಂದ್ರ, ಸ್ವಲ್ಪ ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗಿಬಿಡುತ್ತೆ. ಸಂಗಾತಿ ಒಂದು ವಿಚಾರ ನಿಮಗೆ ತಿಳಿಸ್ತೀನಿ, ನಿಮ್ಮ ಸಂಗಾತಿ ನಿಗೂಢ ಕಾರ್ಯಗಳನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನೀವು ಇದನ್ನು ಪತ್ತೆ ಹಚ್ಚತಕ್ಕಂಥ ಕಾಲ ಬರ್ತದೆ. ಮ್ಯಾಕ್ಸಿಮಮ್ ಆ ಒಂದು ಕೇಪಬಿಲಿಟಿ, ನಿಮ್ಮ ಸಂಗಾತಿ ತಪ್ಪು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗ್ತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಕ್ಕಂಥದ್ದಿರುತ್ತೆ. ಜೊತೆಗೆ ನೀವು ಫಸ್ಟ್ರೇಷನ್ ಆಗ್ತಕ್ಕಂಥದ್ದು ಅಥವಾ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಗುರುವಿನ ಬಲ ಇದೆ, ಗುರುವಿನ ಆಶೀರ್ವಾದ ಇರೋದ್ರಿಂದ ಖಂಡಿತವಾಗಿ ಈ ಥರದ ಸಮಸ್ಯೆಗಳನ್ನು ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿ, ಸಾಧ್ಯವಾದರೆ ಹಾಲಿನ ಪದಾರ್ಥಗಳನ್ನು ಹಂಚಿ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ಧನುರಾಶಿಯವರಿಗೂ ವಿಶೇಷವಾಗಿ ತಾವು ಕೆಲಸದ ನಿಮಿತ್ತ ತಮ್ಮ ಸ್ನೇಹಿತರು ಅಥವಾ ಬಂಧು ಬಾಂಧವರನ್ನು ಅಥವಾ ಇನ್ನಿತರ ವ್ಯಕ್ತಿಗಳನ್ನು ಮೀಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳು ಕಾಣಿಸ್ತಾ ಇದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ಕೆಲಸಕ್ಕೆ ಪ್ರೇರಿತ ಆಗಿರ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಕೆಲಸ ಹುಡುಕ್ತಾ ಇದ್ದೀರಾ, ಸ್ವಲ್ಪ ಮಟ್ಟಿಗೆ ಕೆಲಸ ಸಿಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಅಥವಾ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ಹೌದು. ಬಿಸ್ನೆಸ್ ಮೈಂಡ್ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದರೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಥವಾ ಓಂ ಶ್ರೀ ಗುರುಭ್ಯೋ ನಮಃ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ಆರೋಗ್ಯದಲ್ಲಿ ಚೇತರಿಕೆ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ, ಇದ್ದಕ್ಕಿದ್ದಾಗೆ ಖರ್ಚುಗಳು ಜಾಸ್ತಿ ಬರ್ಬೋದು. ಆಸೆ ಆಕಾಂಕ್ಷೆಗಳು ಈಡೇರಲಿಕ್ಕೋಸ್ಕರ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಸ್ನೇಹಿತರಿಂದ ಖರ್ಚುಗಳು ಬರಬಹುದು, ಸಂಗಾತಿಯಿಂದ ಖರ್ಚುಗಳು ಬರಬಹುದು ಮಕರ ರಾಶಿಯವ್ರಿಗೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಟ್ ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ. ಕುಂಭರಾಶಿಯವ್ರಿಗೆ ಆಸ್ತಿ ಖರೀದಿ ಯೋಗ ಲಾಭ ಲಭ್ಯ. ಸುಖಸ್ಥಾನದಲ್ಲಿರ್ತಕ್ಕಂಥ ಗುರು ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಮಾಡುತ್ತೆ. ಮನೆಯ ವಿಚಾರದಲ್ಲಿ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಾವು ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಸಹಿತವಾಗಿ ಶುಭತ್ವ ಜಾಸ್ತಿ ಇದೆ ಕುಂಭರಾಶಿಯವ್ರಿಗೆ. ಖಂಡಿತವಾಗಿ ಗುರುವಿನ ಆಶೀರ್ವಾದದ ಮೇರೆಗೆ ಶುಭ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯದಾಗಲಿ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ, ತಾವು ಪ್ರಯತ್ನದ ಮೇರೆಗೆ ತಾವು ವಿಶೇಷವಾಗಿ ಸೈಟ್ ಖರೀದಿ ಯೋಗ ಲಾಭ ಲಭ್ಯ ಇರ್ತದೆ. ಜೊತೆಗೆ ಈ ದಿನ ಏನಾದರೂ ತಾವು ಮಾರಾಟವನ್ನು ಇಟ್ಟಿದ್ದೀವಿ ಅಂದರೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮಂದಗತಿಯಾದರೂ ಸಹಿತವಾಗಿ ನಡೀತಕ್ಕಂಥ ಸಾಧ್ಯತೆಗಳು ಬರ್ತದೆ. ಧನುರಾಶಿಯವರಿಗೆ ಪ್ರಯತ್ನದ ಮೇರೆಗೆ ಗೆಲುವು ಈ ದಿನ. ತಾವು ಎಷ್ಟು ಪ್ರಯತ್ನವನ್ನು ಮಾಡ್ತೀರಿ ಅಷ್ಟು ಕೂಡ ಗೆಲುವು ಸಾಧ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಮ್ಯಾಕ್ಸಿಮಮ್ ಈ ದಿನ ಅಂದರೆ ನಾನು ಇವತ್ತು ಕೊಡ್ತಕ್ಕಂಥ ಈ ಸಣ್ಣ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿ ತುಂಬ ಏಳಿಗೆಯನ್ನು ಕೊಡುತ್ತೆ. ಈ ಮಾಲೆ ಯಾವ ಮಾಲೆ ನೋಡಿ, ಭಾಳ ವಿಶೇಷವಾಗಿ ಹಳದಿ ಮಾಲಾ ಅಂತ ಸಿಗುತ್ತೆ. ನಾವು ಚಿತ್ರದಲ್ಲಿ ತೋರಿಸ್ತೇವೆ ಹಳದಿ ಮಾಲ. ಈ ಹಳದಿ ಮಾಲವನ್ನು ತಾವು ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಹಳದಿ ಮಾಲ ಅಂದರೆ ಏನು? ಭಾಳ ವಿಶೇಷವಾಗಿ ನೋಡಿ, ಹಳದಿ ಮಾಲ ಅಂದರೆ ಅರಿಶಿಣ ಕೊಂಬಿನಿಂದ ಮಾಡಿರ್ತಕ್ಕಂಥ ನ್ಯಾಚುರಲ್ ಅಂದರೆ ಸ್ವಾಭಾವಿಕವಾಗಿರ್ತಕ್ಕಂಥ ಅರಿಶಿಣದ ಮಾಲ ಅಂತ ಕೂಡ ಕರೆದ್ವಿ. ಇದನ್ನು ನಾವು ಪೂಜಾ ಪುನಸ್ಕಾರಗಳನ್ನು ಮಾಡಿ ಪ್ರತಿಷ್ಠಾಪಿಸಿ ಗುರುವಿನ ಆಶೀರ್ವಾದ, ಗುರುವಿನ ಮಂತ್ರಗಳನ್ನು ನೂರ ಎಂಟು ಬಾರಿ ಜಪವನ್ನು ಮಾಡಿ ಅದಕ್ಕೆ ಶಕ್ತಿಯುತವಾಗಿರ್ತಕ್ಕಂಥ ಮಾಲವನ್ನು ಮಾಡಿ ತಮಗೆ ತಬ್ಬಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದರಿಂದ ಹಣಬಲ ಜೊತೆಗೆ ಧಾರ್ಮಿಕವಾದಂಥ ಬಲ ಜೊತೆಗೆ ಭಾಳ ವಿಶೇಷವಾಗಿ ನಿಮಗೆ ಕುಜ ದೋಷ ಅಂತ ಕರಿತೀವಲ್ಲ, ಅದು ಈ ನಿರ್ನಾಮ ಆಗ್ಬಿಡುತ್ತೆ. ಖಂಡಿತವಾಗಿ ಈ ಮಾಲದಿಂದ ಶುಭತ್ವ ಧನತ್ವ ಆಗ್ತಕ್ಕಂಥ ಸನ್ನಿವೇಶಗಳೇ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ಈ ಒಂದು ಮಾಲೆಯನ್ನು ಧಾರಣೆ ಮಾಡ್ಕೊಳ್ಳಿ. ಯಾರಿಗೆ ಈ ಥರದ ಸಮಸ್ಯೆ ಇದೆ, ವ್ಯಾವಹಾರಿಕವಾಗಿ ಸಂಕಷ್ಟಗಳಿಗೋಸ್ಕರ, ಮದುವೆ ವಿಳಂಬ ಆಗ್ತಕ್ಕಂಥದ್ದಕ್ಕೋಸ್ಕರ ಜಸ್ಟ್ ಈ ಸರಳವಾಗಿರ್ತಕ್ಕಂಥ ಹಳದಿ ಮಾಲವನ್ನು ಧಾರಣೆ ಮಾಡ್ಕೊಳ್ಳಿ. ಖಂಡಿತವಾಗಿ ಗುರುವಿನ ಆಶೀರ್ವಾದದ ಜೊತೆ ಸಂಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.